Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕವೇ ಬೆಚ್ಚಿ ಬೀಳುವಂತಹ ಮತ್ತು ಇಡೀ ಕರುನಾಡು ಆತಂಕಕ್ಕೆ ನೂಕುವಂತ ಒಂದು ಘಟನೆ ಇವತ್ತು ಬೆಂಗಳೂರಿನಲ್ಲಿ ನಡೆದಿದೆ. ಬೆಂಗಳೂರಿನ ಕುಂದಲಹಳ್ಳಿಯಲ್ಲಿ ಇವತ್ತು ಮಧ್ಯಾಹ್ನ ಸುಮಾರು ಒಂದು ಮೂವತ್ತಕ್ಕೆ ಒಂದು ನಿಗೂಢವಾದ ಸ್ಫೋಟ ಸಂಭವಿಸಿದೆ. ಜನ ನಿಬಿಡವಾದಂತಹ ಪರಿಸರ ಅದು. ಮಧ್ಯಾಹ್ನ ಎಲ್ಲರೂ ಕೂಡ ಊಟಕ್ಕೆ ಅಂತ ಬಂದಿದ್ರು, ಸಾಕಷ್ಟು ಮಂದಿ ಹೋಟೆಲ್ನಲ್ಲಿ ಸೇರಿದ್ರು. ಕುಂದಲಹಳ್ಳಿಯ ಈ ರಾಮೇಶ್ವರಂ ಹೋಟೆಲ್ ಬಹಳ ಪ್ರಖ್ಯಾತಿಯಾಗಿರುವಂತದ್ದು. ಇತ್ತೀಚಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾ ಇರ್ಬೋದು ಮತ್ತು ಎಲ್ಲಾ ಕಡೆ ಕೂಡ ಈ ಕುಂದಲಹಳ್ಳಿಯ ರಾಮೇಶ್ವರ ಹೋಟೆಲ್ ಬಗ್ಗೆ ಸಾಕಷ್ಟು ಪ್ರಚಾರಗಳನ್ನ ಕೇಳಿದಿರಿ. ಹಾಗೆ ಬೇರೆ ಬೇರೆ ಬ್ರಾಂಚ್ ಗಳನ್ನ ಕೂಡ ನೋಡಿದಿರಿ. ಇಂತಹ ಪ್ರಖ್ಯಾತ ಹೋಟೆಲ್ ನಲ್ಲಿ ಇವತ್ತು ಮಧ್ಯಾಹ್ನ ನಿಗೂಢವಾದ ಬ್ಲಾಸ್ಟ್ ಸಂಭವಿಸಿದೆ. ಸ್ನೇಹಿತರೆ, ಆರಂಭದಲ್ಲಿ ಈ ಸ್ಫೋಟ ಸಿಲಿಂಡರ್ ನಿಂದ ಆಗಿರ್ಬೋದು ಮತ್ತು ಸಹಜವಾಗಿ ಕೆಲವು ಕಡೆ ಹೋಟೆಲ್ಗಳಲ್ಲಿ ಬಾಯ್ಲರ್ ಬ್ಲಾಸ್ಟ್ ಇಂದ ಇಂತಹ ಅನಾಹುತಗಳಾಗುತ್ತೆ ಅಂತ ಸಾಕಷ್ಟು ಮಂದಿ ನಂಬ್ಕೊಂಡಿದ್ರು. ಯಾಕಂದ್ರೆ ಸಹಜವಾಗಿ ಅವೆಲ್ಲ ನಡೆಯುವಂತದ್ದು. ಆದ್ರೆ ರಾಮೇಶ್ವರಂ ಹೋಟೆಲ್ ನಲ್ಲಿ ಬಹಳ ತದ್ವಿರುದ್ಧವಾದಂತಹ ಘಟನೆ. ಈ ಹೋಟೆಲ್ ನಲ್ಲಿ ಜನರ ಮಧ್ಯೆ, ಅಂದ್ರೆ ಎಲ್ರೂ ಕುತ್ಕೊಂಡು ಊಟ ಮಾಡುವ ಜಾಗದಲ್ಲಿ ಯಾವುದೇ ರೀತಿ ಬಾಯ್ಲರ್ಗಳಿರ್ಲಿಲ್ಲ, ಅಥವಾ ಕೆಲವು ಹೋಟೆಲ್ ನಲ್ಲಿ ಜನರ ಮಧ್ಯೆ ಕುತ್ಕೊಂಡು ಟೀ ಮಾಡುವಂತ ವ್ಯವಸ್ಥೆ ಇರುತ್ತೆ. ಅಂತಹ ಯಾವುದೇ ರೀತಿಯ ಅವಕಾಶ ಇಲ್ಲಿರ್ಲಿಲ್ಲ. ಮತ್ತು ಈಗಾಗಲೇ ಎಫ್ ಎಸ್ ಎಲ್ ತಜ್ಞರು, ಎಫ್ ಎಸ್ ಎಲ್ ಟೀಮ್ ಕೂಡ ಪರಿಶೋಧನೆ ಮಾಡಿರುವ ಪ್ರಕಾರ ಮತ್ತು ಪ್ರಾಥಮಿಕ ವರದಿಗಳ ಪ್ರಕಾರ ಇಲ್ಲಿ ಸಿಲಿಂಡರ್ ನಿಂದ ಸ್ಫೋಟವಾದಂತಹ ಯಾವುದೇ ಕುರುಹುಗಳಿಲ್ಲ. ಇಲ್ಲಿ ಆ, ಬೇರೇನೋ ನಡೆದಿದೆ ಎಂದು ಹೇಳಲಾಗ್ತಾ ಇದೆ. ಇದಕ್ಕೆ ತಕ್ಕ ಹಾಗೆ ಇಲ್ಲಿ ಸ್ಫೋಟ ನಡೆದಿರುವಂತಹ ರೀತಿ, ಅದರ ತೀವ್ರತೆ ಮತ್ತು ಪ್ರಮಾಣ ಎಲ್ಲವನ್ನ ನೋಡಿದ್ರೆ ಖಂಡಿತವಾಗಿ ಇಲ್ಲಿ ಏನೋ ನಡೆದಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗುತ್ತೆ. ಸ್ನೇಹಿತರೆ, ಕುಂದಲಹಳ್ಳಿಯ ಈ ರಾಮೇಶ್ವರಂ ಹೋಟೆಲ್ ಬಗ್ಗೆ ನೀವು ಕೂಡ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ. ಇತ್ತೀಚೆಗೆ ಸಾಕಷ್ಟು ವೈರಲ್ ಆದಂತಹ ಹೋಟೆಲ್ ಇದು. ಇವತ್ತು ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಸುಮಾರು ಒಂದು ಗಂಟೆ ಒಂದು ಮೂವತ್ತರ ಒಳಗೆ ಊಟ ಮಾಡೋದಕ್ಕೆ ಸಾಕಷ್ಟು ಮಂದಿ ಬಂದಿದ್ರು. ಈ ಸಂದರ್ಭದಲ್ಲಿ ಒಂದು ಭಾರೀ ಸೌಂಡ್ ನೊಂದಿಗೆ ಸುಮಾರು ಒಂದೂವರೆ ಕಿಲೋಮೀಟರ್ ನಷ್ಟು ದೂರ ಕೇಳಿಸಿರಬಹುದಾದ ಸದ್ದು ಆ ಸೌಂಡ್ ಕೇಳಿಸಿದೆ. ಈ ಸಂದರ್ಭದಲ್ಲಿ ಜನ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಅಲ್ಲಿ ಜನರ ಯಾವ ಮಟ್ಟಿಗೆ ಅಂದ್ರೆ ಏನೋ ದೊಡ್ಡ ಸ್ಫೋಟ ಆಗಿದೆ, ಏನೋ ಬೆಂಕಿ ಬಿದ್ದಿದೆ ಅನ್ನೋ ರೀತಿಯಲ್ಲಿ ಓಡೋಗಿದ್ದಾರೆ. ಆ ಸದ್ದು ಸುಮಾರು ಒಂದೂವರೆ ಕಿಲೋಮೀಟರ್ ಅಷ್ಟು ದೂರಕ್ಕೆ ಕೇಳಿಸಿದೆ ಅಂದ್ರೆ ನೀವು ಊಹೆ ಮಾಡ್ಬೋದು ಎಷ್ಟರ ಮಟ್ಟಿಗೆ ತೀವ್ರತೆ ಇತ್ತು ಅಂತ. ತಕ್ಷಣ ಚಲ್ಲಾಪಿಲ್ಲಿ ಆಗಿದ್ದಾರೆ. ಹಾಗೆ ಕೆಲವರಿಗೆ ಮುಖದ ಮೇಲೆ ಮತ್ತು ಕಣ್ಣಿನ ಹತ್ರ, ಹಣೆ ಹತ್ರ, ಎದೆ ಮೇಲೆ ಸಾಕಷ್ಟು ಗಾಯಗಳಾಗಿದೆ. ಒಂದಿಬ್ರು ಮಹಿಳೆಯರ ಪರಿಸ್ಥಿತಿ ಕೂಡ ಚಿಂತಾಜನಕವಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗಿರುವ ಒಂದು ಪ್ರಾಥಮಿಕ ಮಾಹಿತಿ, ಇದು ಯಾವುದೇ ಬಾಯ್ಲರ್ ನಿಂದ ನಡೆದಿರುವಂತಹ, ಬಾಯ್ಲರ್ ಬ್ಲಾಸ್ಟ್ ನಿಂದ ಆಗಿರುವಂತಹ ಘಟನೆ ಖಂಡಿತವಾಗಿ ಅಲ್ಲ. ಸಿಲಿಂಡರ್ ಅಂತೂ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಸಿಲಿಂಡರ್ ಅಲ್ಲಿ ಬ್ಲಾಸ್ಟ್ ಆದ್ರೆ ಖಂಡಿತವಾಗಿ ಸುತ್ತಮುತ್ತ ಹೊಗೆ ಬರುತ್ತೆ, ಆ ದಟ್ಟವಾದ ಬೆಂಕಿ ಆವರಿಸುತ್ತೆ, ಅಥವಾ ಒಂದು ಕ್ಷಣಕ್ಕೆ ಅಂದ್ರೆ ಆ ಸಿಲಿಂಡರ್ ಬ್ಲಾಸ್ಟ್ ನಿಂದ ಆಗುವಂತಹ ಆ ಘಟನೆಯಿಂದಾಗಿ ಖಂಡಿತವಾಗಿ ಅಲ್ಲಿ ಗೋಡೆ ಎಲ್ಲ ಕಪ್ಪಾಗುತ್ತೆ. ಆದ್ರೆ ಇಲ್ಲಿ ಆ ರೀತಿಯ ಯಾವುದೇ ಘಟನೆ ನಡೆದಿಲ್ಲ. ಮತ್ತು ಇಲ್ಲಿ ಕೆಲವು ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಕೆಲವೊಂದು ನಟ್ಟು ಬೋಲ್ಟ್ಗಳು ಇಲ್ಲಿ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ನಟ್ಟು ಬೋಲ್ಟ್ ಅನ್ನ ಯಾರು ಇಲ್ಲಿ ಆ ಯಾಕೆ ಬಿಸ್ ಯೂಸ್ ಮಾಡ್ತಾರೆ ಅನ್ನೋದು ಖಂಡಿತ ನಿಮಗೆ ಸ್ಪಷ್ಟ ಆಗುತ್ತೆ. ಮತ್ತು ಹಣೆಯ ಮೇಲೆ ಗಾಯವಾಗಿರೋ ರೀತಿ ಅಂದ್ರೆ ಈಗ ಸಿಲಿಂಡರ್ ಏನಾದ್ರೂ ಬ್ಲಾಸ್ಟ್ ಆದ್ರೆ ಖಂಡಿತವಾಗಿ ಸುಟ್ಟ ಗಾಯಗಳು ಸಹಜವಾಗಿ ಆಗ್ತದೆ. ಅಥವಾ ಬಾಯ್ಲರ್ ಬ್ಲಾಸ್ಟ್ ಆದ್ರೂ ಕೂಡ ಅಲ್ಲಿದ್ದವರಿಗೆ ಮತ್ತು ಸುಟ್ಟ ಗಾಯ ಆಗುತ್ತೆ. ಮತ್ತು ಮುಖ್ಯವಾಗಿ ಒಳಗಡೆ ಯಾರು ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ರು ಅವರಿಗೆ ಗಾಯ ಆಗುತ್ತೆ. ಆದ್ರೆ ಇಲ್ಲಿ ಹೋಟೆಲ್ ಅಲ್ಲಿ ಊಟ ಮಾಡ್ತಿದ್ದಂತ ಗ್ರಾಹಕರಿಗೆ ಅತಿ ಹೆಚ್ಚು ಗಾಯ ಆಗಿರುವಂತದ್ದು. ಅಡಿಗೆ ಮನೆಯಲ್ಲಿ ಇದ್ದವರಿಗಾಗ್ಲಿ ಅಥವಾ ಹೊರಭಾಗದಲ್ಲಿ ಇದ್ದಂತವರಿಗಾಗ್ಲಿ ಯಾರಿಗೂ ಏನು ಸಂಭವಿಸಿಲ್ಲ. ಅಂದ್ರೆ ಅಷ್ಟಾಗಿ ಅಪಾಯ ಸಂಭವಿಸಿಲ್ಲ, ಬಟ್ ಹೊರಗಡೆ ಇದ್ದವರಿಗೆ ಈ ಗಾಯಗಳು ಸಂಭವಿಸಿದೆ. ಸ್ನೇಹಿತರೆ, ಇಲ್ಲಿ ಆ ಒಂದು ಮೂಲಗಳ ಪ್ರಕಾರ ಪೊಲೀಸ್ ಅಧಿಕಾರಿಗಳು ಮತ್ತು ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಸ್ಥಳದಲ್ಲಿ ಒಂದಷ್ಟು ಮೊಬೈಲ್ಗಳು, ಒಂದಷ್ಟು ಚಾರ್ಜರ್ ರೀತಿಯ ವಸ್ತುಗಳು ಮತ್ತು ಕೇಬಲ್ಗಳು ಸಿಕ್ಕಿದೆ, ಕನೆಕ್ಟರ್ಗಳು ಸಿಕ್ಕಿದೆ ಅಂತ ಹೇಳಲಾಗ್ತಿದೆ. ಬಟ್ ಇದೆಲ್ಲ ಏನು ಅನ್ನೋದನ್ನ ನಾವು ಒಂದೇ ಸಲಕ್ಕೆ ತೀರ್ಮಾನಕ್ಕೆ ಬರೋದು ಕಷ್ಟ ಮತ್ತು ತಪ್ಪು ಕೂಡ ಆಗತ್ತೆ. ಯಾಕಂದ್ರೆ ಟೆಕ್ನಿಕಲಿ ನೂರೆಂಟು ಅದರಲ್ಲಿ ವಿಚಾರಗಳಿರ್ತವೆ. ಆ ಬ್ಲಾಸ್ಟ್ ಆಗೋದಕ್ಕೆ ಕಾರಣಗಳು ಸಾವಿರಾರು ಇರ್ಬೋದು. ಯಾಕೆಂದ್ರೆ ಆ ಮೊದಲೇ ಹೇಳಿ ಕೇಳಿ ಬಿಸಿಲಿನ ತಾಪಮಾನ ಹೆಚ್ಚಾಗಿರುತ್ತೆ, ಜೋರಾಗಿರುತ್ತೆ, ಅಥವಾ ಯಾ ನಾವೀಗ ಅದನ್ನ ಖಂಡಿತ ಗೆಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ರೂಲ್ಡ್ ಔಟ್ ಆ ಸಿಲಿಂಡರ್ ಅಂತೂ ಅಲ್ಲ ಅಥವಾ ಯಾವ್ದು ಬಾಯ್ಲರ್ ಅಂತೂ ಅಲ್ಲ, ಇದು ಉದ್ದೇಶಪೂರ್ವಕವಾಗಿ ನಡೆಸಲಾಗಿದೆ ಅಂತ. ಹಾಗೆ ಇದಕ್ಕೆ ಪೂರಕವಾಗಿ ಕೆಲವು ಐಡೆಂಟಿಟಿ ಕಾರ್ಡ್ಗಳು ಕೂಡ ಅಲ್ಲಿ ಸಿಕ್ಕಿದೆ. ಆದ್ರೆ ಐಡೆಂಟಿಟಿ ಕಾರ್ಡ್ಗಳು ಖಂಡಿತವಾಗಿ ಯಾವ ಉದ್ದೇಶ ಬಿಟ್ಟೋಗಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಅಂದ್ರೆ ದಿಕ್ಕು ತಪ್ಪಿಸೋದಕ್ಕೋಸ್ಕರ ಇಲ್ಲಿ ಬಿಟ್ಟೋಗಿದ್ದಾರೆ. ಯಾರು ಕೂಡ ಬ್ಲಾಸ್ಟ್ ಮಾಡದವರು ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ಖಂಡಿತವಾಗಿ ತಮ್ಮ ಗುರುತನ್ನ ಪತ್ತೆ ಹಚ್ಚೋದಕ್ಕಾಗ್ಲಿ ಅಥವಾ ಗುರುತು ಸಿಗ್ಲಿ ಅನ್ನೋ ಕಾರಣಕ್ಕೆ ಅದನ್ನ ಅಲ್ಲಿ ಬಿಟ್ಟೋಗೋದಕ್ಕೆ ಸಾಧ್ಯನೇ ಇಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡಿರೋದು ಅಂತ ಈಗ ತನಿಖೆಯಿಂದ ತಿಳಿದು ಬರ್ತಾ ಇದೆ. ಹಾಗೆ ಈ ಸ್ಥಳದಲ್ಲಿ ಸಿಕ್ಕಿರುವಂತಹ ಆ ನಟ್ ಬೋಲ್ಟ್ಗಳು ಇದನ್ನ ಯಾಕೆ ಬಳಸ್ತಾರೆ ಅನ್ನೋದನ್ನ ಬಹುಶಃ ನಾನು ಈ ವಿಡಿಯೋದಲ್ಲಿ ಅದನ್ನ ಹೇಳಿದ್ರೆ ಸ್ವಲ್ಪ ತಪ್ಪಾಗತ್ತೇನೋ. ಆ ನಿಮ್ಗೆ ಗೊತ್ತಿದೆ, ಐಡಿಯಾ ಇದೆ, ಅದ್ರ ಬಗ್ಗೆ ಖಂಡಿತ ನಾಲೆಜ್ ಇದ್ದೇ ಇರುತ್ತೆ. ಅದನ್ನ ಬಗ್ಗೆ ನಾವು ಆ ಖಂಡಿತವಾಗಿ ಗಮನ ವಹಿಸ್ಬೇಕು. ಇನ್ನು ಆ ಪೊಲೀಸರು ಹೇಳ್ತಿರುವಂತಹ ಪ್ರಾಥಮಿಕ ಆ ಮಾಹಿತಿಯ ಪ್ರಕಾರ ಇದು ಒಂದು ಬಾಂಬ್ ಮಾದರಿಯಲ್ಲಿ ಬ್ಲಾಸ್ಟ್ ಆಗಿದೆ. ಹೀಗಾಗಿ ತಕ್ಷಣವೇ ಪೊಲೀಸರು ಸ್ಥಳಕ್ಕಾಗಮಿಸಿದ್ದಾರೆ. ಇಡೀ ಸ್ಥಳವನ್ನ, ಘಟನಾ ಸ್ಥಳವನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದಾರೆ. ಆದ್ರೆ ಆ ಫೇಲ್ ಪೊಲೀಸರು ಕೂಡ ಒಂದು ಹಂತದಲ್ಲಿ ಫೇಲ್ಯೂರ್ ಆದ್ರು. ಘಟನೆ ಆದ ತಕ್ಷಣ ಹತ್ತಿರದಲ್ಲೇ ಇತ್ತು ಪೊಲೀಸ್ ಸ್ಟೇಷನ್, ಆಗಮಿಸಿದ್ದಾರೆ. ಆದ್ರೆ ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ಲಿಲ್ಲ, ಕ್ರೌಡ್ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ಸಾಕಷ್ಟು ಎವಿಡೆನ್ಸ್ಗಳು ಕೂಡ ನಷ್ಟ ಆಗಿರ್ಬೋದು, ನಾಶ ಆಗಿರ್ಬೋದು. ಆದ್ರೂ ಕೂಡ ಎಫ್ ಎಸ್ ಎಲ್ ತಂಡ ಬರ್ತಾ ಇದೆ, ಶ್ವಾನದಳ ಕೂಡ ಆಗಮಿಸಿದೆ. ಹೀಗಾಗಿ ಮುಂದಿನ ದಿನದಲ್ಲಿ, ಮುಂದಿನ ಕ್ಷಣಗಳಲ್ಲೇ ಇದರ ಅಪ್ಡೇಟ್ ಖಂಡಿತ ಸಿಗುತ್ತೆ. ನಾನು ಕೂಡ ನಿಮ್ಗೆ ಅಪ್ಡೇಟ್ ಹೇಳ್ತೀನಿ. ಆದ್ರೆ ತಣ್ಣಗಿದ್ದಂತಹ, ಶಾಂತಿಪ್ರಿಯವಾಗಿದ್ದಂತಹ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಈ ರೀತಿ ಘಟನೆ ಆಗೋದು ಆ ಎಲ್ರೂ ಕೂಡ ಒಂದರ ಯೋಚನೆ ಮಾಡ್ಬೇಕಾಗಿದೆ. ಧನ್ಯವಾದಗಳು.